ನಂದು ಜಳಕ ಅದೆಲ್ಲ ಆಯ್ತು ರೀ. ದೇವ್ರ ಪೂಜೆ ಮಾಡಾಕತ್ತೀನಿ ನಾನು ಸದ್ಯಕ್ಕೆ. ಒಗ್ಯಾಣನು ಒಗದೀನಿ ರೀ. ಒಗ್ಯಾಣ ಒಗದು ಬಾಂಡೆ ತಿಕ್ಬೇಕು ಅನ್ಕೊಂಡೆ, ನೀರು ಹೋಗ್ಬಿಟ್ಟು ಸ್ವಲ್ಪ ಅದಾವ್ರಿ ಬಾಂಡೆನೂ ಭಾಳ ಇಲ್ಲ, ಅದಕ್ಕೆ ಆಮೇಲೆ ತಿಕ್ಕೊಂಡ್ರೆ ಆಯ್ತು ಬಿಡು ಅಂತ ಅನ್ಕೊಂಡೆ. ಇವತ್ತ ಗುರುವಾರ ಮೇನಾಗಿ ರಾಯರ ಪೂಜೆ ಅವತ್ತಿನ ದಿನ ನಮ್ಗೆ ಒಂಥರ ವಿಶೇಷ ನೋಡ್ರಿ ನನಗಂತೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದ ಲೈಕ್ ಶೇರ್ ಕಮೆಂಟ್ ಮಾಡ್ರಿ. ಯಾರೆಲ್ಲ ರಾಯರ ಭಕ್ತರಿದ್ರಿ ವಿಡಿಯೋ ನೋಡೋರು ಖಂಡಿತ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ, ಅಕ್ಕ ನಾವು ರಾಯರ ಭಕ್ತರದೀವಿ, ರಾಯರ ಪೂಜೆ ಮಾಡ್ತೀವಿ, ರಾಯರನ್ನ ನಂಬಿದೀವಿ, ರಾಯರ ಪವಾಡಗಳು ನಮ್ಮ ಜೀವನದಾಗ ಆಗಿದಾವ ಅನ್ನೋರು ಕೂಡ ಕಮೆಂಟ್ ಮಾಡಿ ನನಗೆ ಖಂಡಿತ ಅವ್ರು ಕೂಡ ತಿಳಿಸ್ರಿ. ತುಂಬಾ ಜನ ರಾಯರ ಭಕ್ತರು ಇದ್ರಿ ಅಂತ ನಾ ಅನ್ಕೊಂಡಿದ್ದೀನಿ. ಸೊ ನೀಟಾಗಿ ಎಲ್ಲ ಸ್ವಲ್ಪ ದಿಪ್ಪುದ್ ಇದು ತಿಕ್ಬೇಕಂತಂದ್ರೆ ನೀರು ಹೋಗ್ಯಾವ ನೋಡ್ರಿ. ಹಿಂಗೆ ಇರೋ ನೀರಿನೊಳಗನೆ ಮ್ಯಾನೇಜ್ ಮಾಡ್ಬೇಕು ಈ ಸದ್ಯಕ್ಕೆ. ಆಮೇಲೆ ನೋಡ್ರಿ, ದಿನ ನೀರು ಹಾಕಿಡ್ರಿ, ದಿನ ನೀರು ಕಲಸತ್ತಾವ ಅದ್ರೊಳಗೆ, ಅದೇನೋ ಗೊತ್ತಿಲ್ಲ ಏನಿರ್ಬೋದು ಅದ್ರ ಮಹತ್ವ. ಖಂಡಿತ ಯಾರಿಗದು ಗೊತ್ತಿತ್ತಪ್ಪ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಓಕೆ, ಮತ್ತೆ ಸಿಗ್ತೀನಿ. ಸ್ವಲ್ಪ ತುಳಸಿ ಗಿಡಕ್ಕೆ ನೀರು ಹಾಕಂಬ್ರಿ, ಹಂಗೆ ಪೂಜೆಗೆ ತುಳಸಿನೂ ಕೂಡ ಒಂದೆರಡು ಎಲೆ ತೊಗೊಳಮಂತ. ಜಾಸ್ತಿ ಇಲ್ರಿ, ಸುಮ್ಮ ಸ್ವಲ್ಪ ಸ್ವಲ್ಪ ಒಂದು ಎರಡೆರಡು ಹನಿ ಅಷ್ಟೇ, ಭಾಳೇನು ಹಾಕಕ್ಕೆ ಹೋಗಲ್ಲ. ಸ್ವಲ್ಪ ಬಿಸಿಲಿಗೆ ಇಡಂಬ್ರಿ, ಚೆನ್ನಾಗಿ ಬಿಸಿಲು ಬೀಳ್ಬೇಕಂತ್ರಿ ತುಳಸಿ ಗಿಡಕ್ಕೆ. ಯಾವುದೇ ಗಿಡ ಇರಲಿ ಮನುಷ್ಯರು ಇರಲಿ, ಬಿಸಿಲಿನ ಕಿರಣಗಳು ಬೀಳಲೇಬೇಕು, ಹೌದೇನಿಲ್ರಿ? ಸೊ ಇವಾಗ ಕೆಳಗಡೆ ನೀರು ಒಂದು ಸೋರಕತ್ತ, ನಾಲ್ಕು ನಾಲ್ಕು ಹನಿನೇ ಹಾಕ್ಬೇಕಂತೀನಿ, ಸ್ವಲ್ಪ ಬಿದ್ದೇ ಬಿಡ್ತಾವೆ. ಒಂದೆರಡಲ್ಲಿ ಈಗ ರಾಯರಿಗೆ ಅರ್ಪಿಸೋಣ. ಎರಡೇ ಎಲೆ ರೀ, ಎಲೆ ತೊಳೆದು ರಾಯರಿಗೆ ಅರ್ಸೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಪೂಜೆ ಆಯ್ತು ನೋಡ್ರಿ. ಒಗ್ಗರಣ ಒಗೆದಿಟ್ಟಿದ್ದು ನೋಡ್ರಿ, ಒಣಕಿದ್ದಿಲ್ಲ, ಯಾಕಂದ್ರೆ ಪೂಜೆ ಮಾಡೋಣ ಒಣಕಿದ್ರ ಅಂತೇಳಿ ಬಿಟ್ಟಿದ್ದೆ. ಸೊ ಹಾಗಾಗಿ ಈಗ ಒಗ್ಗರಣನ ಒಣಕಿ ನೋಡ್ರಿ. ಏನೇ ಹೇಳ್ರಿ ನೀವು, ಪೂಜೆ ಗೀಜೆ ಎಲ್ಲ ಮಾಡಿ ರಿಲ್ಯಾಕ್ಸಾಗಿ ಕುಂದ್ರೋದ್ರ ಖುಷಿ ಬೇರೆ ಎಲ್ಲೋ ಲೆವೆಲಿಗೆ ಹೋಗ್ಬಿಡ್ತೈತೆ ನೋಡ್ರಿ. ಒಂಥರ ಪಾಸಿಟಿವ್ ಎನರ್ಜಿ. ಅದ್ರಾಗಂತೂ ನಾನು ಲೋಬನ್ ಹಾಕ್ತೀನಿ ನೋಡ್ರಿ. ಆ್ಯಕ್ಚುಲಿ ಯಾರಿಗಾದ್ರೂ ಇಷ್ಟ ಇತ್ತು, ನೀವು ಅದ್ರದ್ದು ಫ್ಲೇವರ್ ಇಷ್ಟಪಡ್ತಿದ್ರಿ ಅಂದ್ರೆ ಸಿಟಿಯಾಗಿದ್ರು ಲೋಬನ್ ಹಾಕ್ಬೋದು. ಕೊಬ್ಬರಿ ಚಿಪ್ಪಿರ್ತಾವಲ್ರಿ, ಅದನ್ನ ಒಂದು ಐದರಿಂದ ಆರು ನಿಮಿಷ ಗ್ಯಾಸ್ ಮ್ಯಾಗ ಇಡಬೇಕು. ಅಂದ್ರೆ ಒಂಚೂರು ಇದು ಚಿಪ್ಪಿಗೆ ಅದು ಉರಿ ಹತ್ಕೊಳತನ ಗ್ಯಾಸ್ ಆನ್ ಮಾಡ್ಬೇಕು. ಆಮೇಲೆ ಗ್ಯಾಸ್ ಆಫ್ ಮಾಡಿ ಒಂದು ಯಾವ್ದಾರು ಹಿಂಗೆ ಹಿಂಗೆ ಇಡಿಕಿ ಇರ್ತದೆ ನೋಡ್ರಿ, ಇಡ್ಕಿಲೆ ಇಲ್ಲ ಚಾಕುಲೆ ಅದನ್ನ ಎತ್ತಿ ಯಾವ್ದಾದ್ರು ಒಂದು ಬೌಲ ಇಲ್ಲ ಮಣ್ಣಿಂದ ಹಿಂಗೆ ಅಗಲಂದು ಇದು ಇರ್ತಾವೆ ನೋಡ್ರಿ, ಅದ್ರೊಳಗೆ ಹಾಕಿ ಅದು ಫುಲ್ ಬೆಂಕಿ ಆಗೋ ತನಕ ಕಿಚ್ಚಾಗತನ ಬಿಟ್ಟು ಆಮೇಲೆ ಊದಾಕಿದ್ರೆ ನಡಿತೈತಿ. ನಾ ಹಂಗೆ ಮಾಡ್ತೀನಿ. ಅದರ ರಿಸ್ಕ್ ಇರ್ತೈತಿ, ಯಾಕಂದ್ರೆ ಗ್ಯಾಸ್ ಮುಂದೆ ನಾವು ಅದು ಫುಲ್ ಹೊಗೆ ಹತ್ತಿ ಬಿಡ್ತೈತಿ. ಹಂಗಾಗಿ ಸ್ವಲ್ಪ ಮುಂದೆ ನಿಂತು ಕಾಳಜಿ ತೊಗೊಂಡು ಮಾಡಿದ್ರೆ ಆರಾಮಾಗ್ತೈತಿ. ಚೆನ್ನಾಗಿ ನಮ್ಗೆ ಒಂಥರ ಮನ್ಸಿಗೆ ನೆಮ್ಮದಿ, ಮನೆಯೆಲ್ಲ ಸಾಂಬ್ರಾಣಿಯಾಗಿ ಹಾಕಿದ್ರೆ ಅದೊಂದೇನೋ ಖುಷಿ ಅಂತ ಅನಿಸ್ತದ. ನಿಜ ಅದು ಪಾಸಿಟಿವ್ ಎನರ್ಜಿ ಕೊಡ್ತೈತಿ ನೋಡ್ರಿ. ಹಾಗಾಗಿ ಏನೋ ಒಂದು ಮನ್ಸಿಗೆ ನೆಮ್ಮದಿ. ಅಂದ್ರೆ ಗುರುವಾರ ನನಗಂತೂ ಭಾಳ ಸ್ಪೆಷಲ್. ರಾಯರ ಪೂಜೆ ಮಾಡೋದು ಒಂಥರ ಮನ್ಸಿಗೆ ಎಷ್ಟು ಹಿತ ಕೊಡ್ತೈತಂದ್ರ ಅದು ಮಾಡಿದವ್ರಿಗೆ ಗೊತ್ತು. ಯಾರೆಲ್ಲ ನಮ್ಮ ಚಾನಲ್ ನೋಡೋರು ರಾಯರ ಅತಿ ಭಕ್ತರಿದ್ರಿ, ಕಮೆಂಟ್ ಮಾಡಿರಿ. ಹಾಂ ಶಿಯಾ, ಹಾಯ್
हा ताई नाव पण हाय कर मम्मा, हाय कर, हाय करताय ना तुम्ही.
ಹಾಯ್, ಹರ್ ಹರ್ ಮಹಾದೇವ್ ಕರ್, ಹರ್ ಹರ್ ಮಹಾದೇವ್ ಕರ್, ಹರ್ ಹರ್ ಮಹಾದೇವ್.
ए मम्मा, हर हर महादेव कर, हर हर महादेव, हर हर महादेव करा करा.
ಮೂಡಿಲ್ರಿ ಆಕಿಗೆ ಈಗ.
हा विठ्ठल ना, विठ्ठल विठ्ठल, हा विठ्ठल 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 हर हर महादेव, हा हर हर महादेव
ಹಾಂ, ವಿಠಲ್ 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 ಮಾಡ್ತಾಳ ನೋಡ್ರಿ ನಮ್ಮ ಸಸಿ ಶಿಯಾ ಮೇಡಮ್. ಆ ಕರ್ಮ.
करा, हर हर महादेव, हर हर महादेव. हा विठ्ठल विठ्ठल, हा विठ्ठल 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 विठ्ठल.
ಫ್ರೆಂಡ್ಸ ನೋಡ್ರಿ, ಮೊನ್ನೆ ಇಬ್ರು ನೋಡ್ರಿ ಬಂದು ಸೀರೆ ಒಯ್ದಿದ್ರಲ್ಲ, ನಮ್ಮ ಅಕ್ಕ ಉಟ್ಕೊಂಡು ಬಂದಾರ ನೋಡ್ರಿ.
नोज दाखव नोज नोज
ಮತ್ತೆ ಒಳಗೆ ಸೀರೆ ಕೊಟ್ಟಿದ್ದ ಜಂಪರ್ ಹೊಲಿಸ್ಕೊಂಡಿಲ್ಲ, ಆದ್ರೆ ಉಟ್ಕೊಂಡ್ ಬಂದಾರ, ಚಂದ ಕಾಣ್ಸಕತ್ತದ ನೋಡ್ರಿ ಸೀರೆ ಮ್ಯಾತ್ಗ. ಸೊ ಹಂಗೆ ಏನ ಇಬ್ರು ಕೂಡ ಬಂದಾರ ನೋಡ್ರಿ, ಆ್ಯಡ್ ಆಗ್ಯಾರ ನೋಡ್ರಿ ಹೊಸಬ್ರು ಇವರು.
नोज दाखव नोज.
ಸೊ ಸೀರೆ ಖರೀದಿ ಮಾಡಿದ್ರು ನೋಡ್ರಿ, ಇಲ್ಲಿ ಪಿಶ್ವಿ ತುಂಬ್ಯದ. ಇವಾಗ ಜಸ್ಟ್ ಸ್ವಲ್ಪ ಚಾ ಮಾಡಿಕೊಟ್ಟಿ ನೋಡ್ರಿ ಫ್ರೆಂಡ್ಸ. ಏನಂತೀರಿ ಅಕ್ಕ?
ಏನಿಲ್ಲ ನೋಡ್ರಿ, ಸೀರೆ ಮನೇನ್ ಪಸಂದ್ ಬಿದ್ದು ಮನೇನ್ ಪಸಂದ್ ಬಿದ್ದು ಅಂತೇಳಿ ಮತ್ತೆ ಒಯ್ಲಿಕ್ಕೆ ಬಂದಿದ್ದೇವ್ರಿ.
ಸೀರೆ ಹೆಂಗಿದ್ದು ರೀ ಮೊನ್ನೆ ಇದು?
ಸೀರೆ ಕ್ವಾಲಿಟಿ ಚಂದ ಅವ ರೀ.
ಮತ್ತೆ ಯಾಕೆ ಬಂದಿರಿ? ಅಡ್ಡಿ ಇಲ್ರಿ ಸೀರೆ?
ಹಾಂ, ಚಂದ ಅವ ರೀ.
ರೇಟ್ ಹೆಂಗವ್ರಿ ನಂಬಲ್ಲಿ?
ಎಲ್ಲ ಬರೋಬ್ಬರಿ ಅವ ರೀ ರೇಟ್. ಚಂದ ಅವ ಸೀರೆ.
ಭಾಳ ಅವನ್ ಕಡಿಮೆ ಅವ್ರಿ, ಹೆಂಗವ ರೇಟ?
ಎಲ್ಲ ಹೊರಗಿನಕಿಂತ ಕ್ವಾಲಿಟಿ ಚಲೋ ಅವ ರೀ, ಚಂದ ಅವ ಸೀರೆ.
ನೋಡ್ರಿ. ಒಬ್ಬರ್ಲಿಂತ ಒಬ್ಬರು ನಮ್ಮ ಸೀರೆ ಬಿಸ್ನೆಸ್ ಹಿಂಗೆ ಹೆಚ್ಚಿಗೆ ಆಲಿ. ನಮ್ಮ ಅತ್ತೆ ಅಂದೆ ಅಂತಾರ, ನೀ ಸುಮ್
ನಾವೇನೆಲ್ಲ
ಲಕ್ಷ್ಮಿ
ಹಾಕಿ, ನೀ ಧೈರ್ಯ ಮಾಡಿ ನೀ ಹೋತಾವತ್ತೇಳಿ.
ಲಕ್ಷ್ಮಿ ಲಕ್ಷ್ಮಿ ನೋಡ್ತೀವಂದ್ರ ಹೇಳ್ರಿ ಆಕಿಗ್ ಲಕ್ಷ್ಮಿ.
ಒಂದ ಎರಡು ಒಮ್ಮೆ ಆಗಲ್ಲ ಹಂಗ ಥೋಡೆ ಥೋಡೆ ಹಾಕೋದು.
ಆ ನೋಡ್ರಿ ಫ್ರೆಂಡ್ಸ್, ಲಕ್ಷ್ಮಿ ಜಗದೀಶ್ ಕುಟುಂಬ ಸಿಸ್ಟರ, ಇವು ನಮ್ಮ ಲಕ್ಷ್ಮಿ ಅಕ್ಕರು ನಿಮ್ದು vlog ನೋಡ್ತಾರತ್ ನೋಡ್ರಿ.
ಹಾ ಹಾ, ನಾವು ದಿನಾ ನೋಡ್ತೀನ್ರಿ. ಸೀರೆ ಚಂದ ಅದ, ನೀವು ಚಂದ ಕಾಣಿಸ್ತತ್ರಿ ಹಬ್ಬದ ದಿನ. ನಮ್ಮ ಮನೆಗ್ ಬರ್ರಿ ಅಮ್ಮ.
ನಾನು ರೀ ಭಾಳ ಸರಿ ನೋ ಒಳ್ಳೆ ಒಳ್ಳೆ ನಾನು ನೋಡಿ ನಾನು ಇಂಥ ತೊಗೋಬೇಕಲ್ಲ ಅಂತೇಳಿ ಅವ್ರು ಉಟ್ಕೊಂಡ್ಮೇಲೆ ನಾನು ಅಂತ ತೊಗೊಂಡು ಉಟ್ಕೋಬೇಕನ್ನ ನನಗೆ ಅನ್ಸುಕತ್ತವ.
ಹಾ ಹಾ ಹಾ, ಲಕ್ಷ್ಮಿ ಅಕ್ಕ ಹೇಳ್ರಿ ನಮ್ಮ ಮನೆಗ್ ಬರ್ರಿ ಅಮ್ಮ ಅಂತೇಳಿ. ಅಲ್ಲೇ ಸಾಲಿ ಬಲ್ಲಿ ಅದ ನಮ್ಮ ಮನಿ, ಸನಿನೇ ಆತದ.
ಯಾಕಲ್ತಾವ್ರಿ ಹೇಳ್ತೀವಂತ್ರಿ.
ಹಾ
ಅವ್ರ ಲಾಗ್ ನೋಡ್ಲಿಕ್ಕಂದ್ರೆ ಫೋನ್ ಮಾಡಿ ಹೇಳ್ತೀನಿ.
ಹಾ, ಫೋನ್ ಮಾಡಿ ಹೇಳ್ರಿ. ಅಲ್ಲೇ ಸಾಲಿ ಬ ಸಾಲಿದ ನಮ್ಮ ಮನೆಗೆ ಹತ್ತು ದಹ ರೂಪಾಯಿ ತಗೋತಾರ ರಿಕ್ಷಾಕ್ ಮಲ್ಲಿಕಾರ್ಜುನ ನಗರ್ಕರ.
ಸಮೀಪ ಆಗತ್ತಿಲ್ರಿ.
ಹಾ, ಸನಿನೇ ಆತದ.
ಯಾಕಲ್ತಾವ್ರಿ. ಹಾಂ, Thanks ರೀ ಬಂದಿದ್ಕ.
ಹ್ಮ್.
ನೀವೇನ್ ಮಾಡ್ತೀರಿ? ನಾ ಬ್ಲೌಸ್ ಡ್ರೆಸ್ ಹೊಲಿತೇನೆ.
ಓಕೆ ಫ್ರೆಂಡ್ಸ, ನಂದು ರಾಯರ್ ಪೂಜೆ ಅದೆಲ್ಲ ಆಗಿತ್ತು ನೋಡ್ರಿ. ರಾಯರ್ ಪೂಜೆ ಇವತ್ತೆಲ್ಲ ಮಾಡಿ ನೀವು ಅಂತ ಕೂತ್ಮೇ ಬಂದಾರ ನೋಡ್ರಿ. ಒಂಥರ ತಣ್ಣಗೆ ಅನ್ಸದ ಇವತ್ತು ಗುರುವಾರ ರೀ.
ಇವತ್ತು ಗುರುವಾರನು? ಹಾ,
ಓಕೆ ಫ್ರೆಂಡ್ಸ, ನಮ್ಮ ಮತ್ತೆ ಸಿಗೋಣ ಆಮೇಲೆ.
ಇವತ್ತು ಗುರುವಾರ.
ಜಸ್ಟ್ ಏನೇ ನೀರು ಬಂದವ ನೋಡ್ರಿ. ಸೊ ಈಗ ಬಡ ಬಡ ಏನು ಮಾಡ್ತೀವಿ, ತುಂಬಿಟ್ಟು ಬಿಡ್ತೀವಿ ರೀ. ಯಾವಾಗ ಬರ್ತಾವೋ ಯಾವಾಗ ಹೋಗ್ತಾವೋ ಗೊತ್ತೇ ಆಗಲ್ಲ. ಒಗ್ಯಾಣ ಬೇಕಾದ್ರೆ ಮರ್ದಿನ ಮಾಡ್ಬೋದು ಇಟ್ಟು, ಬಾಂಡೆ ಬೇಕಾದ್ರೆ ಮರ್ದಿನ ತಿಕ್ಬೋದು. ಆದ್ರೆ ಈ ಬಾತ್ರೂಮ ಟಾಯ್ಲೆಟ್ಗೆ ನೀರು ಮರ್ದಿನ ಹಾಕ್ತೀವಂದ್ರೆ ನಡೆಯಂಗಿಲ್ರಿ ಫ್ರೆಂಡ್ಸ. ಮನ್ಯಾಗ ಇದ್ದಾರೆಲ್ಲ ಓಡಬೇಕಾಗ್ತದೆ ಹೊರಗೆ. ಏ ಅಪ್ಪ, ನೀನು ಇದು ಮಾಡ್ಬಾ, ನೀ ಹಂಗತ್ತೆ ಅದು ಅದು ತುಂಬಿದಾದ್ಮ್ಯಾಗ ಇದು ತುಂಬು. ಹಾಂ, ನೀವೆಲ್ಲ ನೋಡ್ರಿ ಇದ್ರ ನೀರಿಗೆ ಹೆಂಗಯ್ಯೋ ಫ್ರೆಂಡ್ಸ್, ಬೋರಿ ನೀರಿಗೆ. ಸರಿ, ಚಡ್ಡಿ ಚ ಸಣ್ಣ ಚಡ್ಡಿ ಐತಿಲ್ಲ ಒಳಗೆ, ಇವರು ಸಾಲಿನಿಂದ ಬಂದ್ರು ನೋಡ್ರಿ ಮಧ್ಯಾಹ್ನಕ್ಕನೆ. ಅದನ್ನ ತೆಗಿ, ಮತ್ತೆ ನಿಮ್ಮ ಮೈಯೆಲ್ಲ ಹಸಿ ಮಾಡ್ಕೋತಿ. ತಗೋ ಪಟ ಪಟ ಸುರು ಬಾ ಇದಕ್ಕ. ಬರೇಪ್ಪ ಬಾ, ಮತ್ತೆ ಹೋತೋ ಬಾ ನೀರು. ಮೈ ಮ್ಯಾಗ ಚಲ್ಕೋಬೇಡ, ನೀ ದೂರತ್ ನಿಂದ್ರು, ದೂರತ್ ನಿಂದ್ರು. ಹ್ಞೂ, ದೂರತ್ ನಿಂದು ಇದು ಮಾಡು, ಚಲ್ಕೋಬೇಡ ಒಟ್ಟ. ಮಗಳು ಆ ಕಡೆ ಟಾಯ್ಲೆಟ್ದಾಗ ತುಂಬ ಹತ್ತಾಡ್ರಿ. ಒಂದು ದೊಡ್ಡ ಬಕೆಟ್ ಐತಿ, ಒಂದು ಸಣ್ಣ ಬಕೆಟ್ ಐತಿ. ಸೊ ಅದನ್ನ ತುಂಬಿಟ್ರೆ ಆಗ್ಬಿಡ್ತೈತಿ ಕೆಲಸ. ನಮ್ಗೆ ಕುಡಿಯೋ ನೀರು ಇದ್ದಿಲ್ರಿ ನಿನ್ನೆ, ಕುಡಿ ನೀರು ಬಂದಿದ್ದು ಆ್ಯಕ್ಚುಲಿ ಎಚ್ಚರಿಕೆ ಆಗಿಲ್ಲ ಯಜಮಾನ್ರಿಗೆ. ಸೊ ಫಿಲ್ಟ್ರ್ ಕುಂದಿಸಿದ್ರೆ ಅದೊಂದು ಕೆಲಸ ಹೋಗ್ಬಿಡುತ್ತೆ. ಆದ್ರೂ ಫಿಲ್ಟ್ರ್ ಇದ್ರೂ ಮ್ಯಾಲನೆ ನೀರು ಇಲ್ಲಪ್ಪ, ಅದು ಫಿಲ್ಟ್ರ್ ಇದ್ರೂ ಉಪಯೋಗ ಇಲ್ಲ. ಇನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರ ಕುಡಿಯೋಕರ ಬರ್ತೈತಿ. ಸೊ ನಮಗೂ ಎಚ್ಚರಿಕೆ ಆಗಿಲ್ಲ, ಹಂಗಾಗಿ ಅದು ನೀರು ಸಿಕ್ಕೇ ಇಲ್ಲ ಕುಡಿಯೋ ನೀರು. ಆಮೇಲೆ ಅಷ್ಟೊತ್ತಿಗೆ ಎಲ್ಲ ಖಾಲಿ ಆಗಿಬಿಟ್ಟಿದ್ದು ನೀ ಅಂದ್ರೆ ನಳ ಹೋಗ್ಬಿಟ್ಟಿದ್ದು. ಈಗ ಬಾಜುಕಿನ ಅಂಟಿ ಮನೆ ಒಂದು ಕೊಡ ತೊಗೊಂಬಂದಾರ ಯಜಮಾನ್ರು ನೋಡ್ರಿ, ಮುಂಜಾನೆ ತಂದಾರ. ಸೊ ಅವೇ ಆ ಕಡೆ ಅರ್ವಿ ತೊಳೆದು ಹಾಕೈತಿ ನೀರ. ಸೊ ಇಲ್ಲಿಕಂದ್ರೆ ಇನ್ನೊಂದು ಜಾರ ಕೊಂಡು ತರ್ಬೇಕ್ರಿ, ಒಂದು ನಾಲ್ಕೈದು ದಿನ ಬೇಕಾಗ್ತದ ಒಳ್ಳೆ ನೀರು ಬರ್ಬೇಕಂದ್ರೆ, ನಳದ ನೀರು ಬರ್ಬೇಕಂದ್ರೆ. ಹಿಂಗಿರ್ತದ ನೋಡ್ರಿ ಸಿಟಿ ಊರನ್ ಲೈಫ್, ಏನು ಮಾಡೋದು, ನೀರು ಸಮೇತ ಕೊಂಡು ತರಬೇಕಾಗಿರುವಂಥ ಪರಿಸ್ಥಿತಿ. ಸೊ ಅಕ್ಕರು ಎಲ್ಲ ಹೋದ್ರು ನೋಡ್ರಿ, ಲಕ್ಷ್ಮಿ ಅಕ್ಕರು ಅದೆಲ್ಲ ಹೋದಾದ್ಮ್ಯಾಗ ಬದ್ನಿಕಾಯಿ ಪಲ್ಯ ಅನ್ನ ಮೊದ್ಲ ಮಾಡಿಟ್ಟಿದ್ದೀನಿ ರೀ ನಾನು ನೋಡ್ರಿ. ಅನ್ನ ಇನ್ನೊಂದು ಸ್ವಲ್ಪ ಉಳ್ದೈತಿ, ಚಪಾತಿ ಆಮೇಲೆ ಮಾಡಿದೆ. ಬದ್ನಿಕಾಯಿ ಪಲ್ಯ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮಾಡಿದ್ದೆ, ಚಪಾತಿ ಮಾಡಿ ನೋಡ್ರಿ. ಮಕ್ಕಳು ಬಂದ್ಮ್ಯಾಗ ಸಾಲಿಂತ ಬಂದ್ಮ್ಯಾಗ ಊಟ ಮಾಡಿದ್ರು ಅವರು ಕೂಡ. ಸೊ ಫರಾಳ್ ನೋಡ್ರಿ, ಕೈತ ಮಮ್ಮಿಯವ್ರು ತಾಟ್ ಹಚ್ಕೊಟ್ರು ಫರಾಳ್ಕ. ಸೊ ಅವರು ಇಲ್ಲೇ ಕುಂತಿದ್ರು.
ಅಕ್ಕಾರ ಬಂದಾಗ ಕುಂತಿದ್ರಲ್ಲ, ಸೊ ಇಲ್ಲೇ ಮೊಸರು ಕೂಡಿ ಬಿಸಿ ಬಿಸಿ ಚಪಾತಿ ಮಾಡಿದೆ. ಅವರು ಚಪಾತಿ ಊಟ ಮಾಡಿದ್ರು, ಯಜಮಾನ್ರು ಉಂಡ್ರು, ನಂದು ಊಟ ಆಯಿತು, ಮಕ್ಕಳು ಬಂದು ಊಟ ಮಾಡಿದ್ರು. ಈಗ ಮೊದಲೇ ಇಷ್ಟು ಬಾಂಡೆ ಅದಾವೆ ನೋಡ್ರಿ, ಇಷ್ಟು ಬಾಂಡೆ ಅದಾವು. ಈಗ ಸಣ್ಣಗೆ ನಳ ಚಾಲು ಆಗ್ಯಾವ. ಈಗ ನಾನು ಬಡ ಬಡ ಇಷ್ಟು ತಿಕ್ಕೋದ್ರಾಗ ನೀರು ಬರ್ತಾವ್ರಿ ನಳದಾಗ. ಬಡ ಬಡ ಇಷ್ಟು ತಿಕ್ಕಿಟ್ನಂದ್ರೆ ಮತ್ತೆ ಆರಾಮ ಅನ್ಸತ್ರಿ, ಇರ್ಲಿಕ್ಕಂದ್ರೆ ಮತ್ತೆ ಇಟ್ಟು ಹತ್ರ ಆಗ್ಬಿಡ್ತಾವೆ ಬಾಂಡೆ. ತುಂಬಿಟ್ಟಿದ್ದು ಬೇಷ್ ಹತ್ತಿಲ್ಲ ನೀರು.
ಹ್ಮ್.
ನನಗೆ ಗೊತ್ತೈತ್ರಿ ಇದು ಹಿಂಗ ಆಗತ್ತಂತೇಳಿ, ಅದಕ್ಕ ನನ್ನ ಹಿಂಗಾಗುತ್ತೆ ನೋಡ್ರಿ. ಅಲ್ಲಿ ಮಾತ್ರ ಜಾಗ ಇಲ್ಲ, ಹತ್ತನ್ ಜಾಗ. ಯಪ್ಪು ಇದ್ರ ತುಂಬ್ಕೊಂಬೋಗ್.
ಇವತ್ತ ಹ್ಮ್
ಹಾ, ಎಲ್ಲ ಬಾಂಡೆಗಳು ತಿಕ್ಕಿದೀನ್ರಿ. ತಿಕ್ಕಿ ಇಲ್ಲಿಟ್ಟೆ, ಇಲ್ಲಿಂದ ಒಳ್ಳೆ ಸಿಂಕಿನಾಗ ಇಟ್ಟೆ. ಈಗ ಇಷ್ಟು ತಿಕ್ಕ ಇಷ್ಟು ತೊಳ್ದಿ ನೋಡ್ರಿ ಅಷ್ಟೇ, ಇಷ್ಟು ತೊಳ್ದಿನಿ. ಡೆಮ್ ಪಾಣಿ ತಂಬಾರಲ್ಲ
ಬರುತ್ತದೆ.
ಅಯ್ಯಾಯ ನೆಲದಾಗ ಗುದ್ದಿ ತೆಗಿಯಾಕತ್ತೇನ್ ನೀರ ತುಂಬಿಟ್ಟಿದ್ ನೀರ್ ಪಟ್ಟ ತಗದಂಗ ಬರಲ್ಲ ಆಪದಿ.
ಏ ಬರ್ಲಿಲ್ಲ.
ಅಣ್ಣ
ತಂಬಾರಲ್ಲ
ಹಾ.
ಯಾಕ ರೊಕ್ಕ ಕೊಡ್ತಂದೇನ? ಹಾ ತೊಂಬ ಇನ್ನೊಂದು ಇದು. ಇವು ಮತ್ತೆ ಇಲ್ಲಿಂದ ನಿಂದ ಬೆಳ ಬೆಳಗಾಗ್ಬಿಡ್ತಾವ. ಮೊದ್ಲ ಬೋರಿ ನೀರ್ರಿ, ಬಾಂಡೆಗಳು ಬೆಳಗಾಗ್ಬಿಡ್ತಾವ. ಮತ್ತೆ ಈ ಸಾಬೂನ ತಿಕ್ಕಿ ಆಮೇಲೆ ತೊಳಕ್ ಹೋದಂದ್ರ ಒಂಥರ ಬಿರುಸ್ ಬಿರುಸ್ ಕೊಟ್ಟದಂಗ ಆಗ್ಬಿಡ್ತಾವ. ಸೊ ಫ್ರೆಂಡ್ಸ್, ಎಲ್ಲಿ ಹೋದ್ರು ಹೆಂಗಿದ್ರು ಜೀವನದೊಳಗ ಇಂಥವೆಲ್ಲ ಬರವೇ. ನಾವ್ ಅನ್ಕೊಂಡ್ಬಿಡ್ತೀವಿ ಇದಾದ್ರ ಇದಾರ ಬಾರಿ ಚಂದ, ಇದಾರ ಭಾಳ ಸುತ್ತದಾಗ ಹಂಗ ಹಿಂಗ ಅಂತೇಳಿ ಇರ್ತೀವಿ, ಖುಷಿಯಾಗೇ ಇರ್ತೀವಿ. ಬಟ್ ಈ ಥರದ್ದು ಸಣ್ಣ ಪುಟ್ಟ ಪ್ರಾಬ್ಲಮ್ ಅಂತ ಅನಿಸ್ತೈತಿ ನೋಡಾಕ. ಬಟ್ ಅದು ಒಮ್ಮೆ ನೀರ್ ಇರ್ಲಿಕ್ಕಂದ್ರ ಮನಿ ಹೆಂಗಾಗುತ್ತ ನೋಡ್ರಿ. ಅದ್ರಾಗ ಈ ತರ ಟೈಲ್ಸ್ ಪರ್ಶಿಗಳು ಚಂದಾಗ ಮನಸ್ಸು ತುಂಬಿ ಪರ್ಶಿ ಒರೆಸ್ಬೇಕಂದ್ರ ನೀರು ಕಡಿಮೆ ಇದ್ದಾಗ ಏನ್ ಕೆಲಸ ಮಾಡಿದ್ರು ಕಂಫರ್ಟಬಲ್ ಅನ್ಸೋದೇ ಇಲ್ರಿ. ಸೊ ಈಗ ಬಡ ಬಡ ಅಷ್ಟು ಬಾಂಡೆಗಳು ತೊಳಿತೀನಿ. ನಿನಗೆ ಕೊಟ್ಟಿದ್ದೀನಿ ನಾನು ನಿನ್ಗೆ ತುಂಬ್ಕೊಂಡ್ ಅಂತ ಹೇಳ್ತೀನಿ ನೋಡ್ರಿ ಹೆಂಗ ಆಟ ಆಡ್ತಾನವ. ಇಪ್ಪತ್ತು ಸರಿ ಅಡ್ಡಾಡ್ಬೇಡ, ಕಾಲ ನೀರ್ ಚಲ್ತಾವ, ಮತ್ ಜರದ್ ಬೀಳ ಬೀಳೋ ಪರಿಸ್ಥಿತಿ.
ಹ್ಮ್.
ಪೂರ್ಣ
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಇಪ್ಪತ್ತು ಸರಿ ತರ ತರ್ತಾನ್ರಿ. ಒಂದು ಗುಟ್ಟಕ್ ತಂದ ನೀನೇನ್ ರೊಕ್ಕ ಕೊಟ್ಟು ಕೊಂಡ್ಕೊಂಡ್ರ ಇವ ಅದನಲ್ರಿ, ಇವ ಭಾಳ ಕಾಡ್ತಾನ್ರಿ ಇವ ಮನ್ಯಾಗ.
ಚಂದ.
ಇವ್ ನೋಡ್ದಟ್ ಹಗರಿಲ್ರಿ ಇವ, ಅಪ್ಪನ್ ಗುಣದವ ಹೌದಿಲ್ಲ? ನೀ ಅಪ್ಪನ್ ಗುಡ್ದವ ಅವನ್ ಗುಡ್ದವ ಹೇಳ್ಪಿಲ್ಲ, ಯಾರ್ ಗುಣದವದೀನಿ ನೀ? ನನ್ನ ಹಂಗದ್ಯಾ ಪಪ್ಪನ ಹಂಗದ್ಯಾ? ನೋಡು, ನಿನಗೆ ತೊಯ್ಸ್ಕೊಬೇಡ ಅಂತ ಏನಿಲ್ಲ ನೋಡಿ ಹೆಂಗ್ ತೊಯ್ಸ್ಕೊಂಡ.
ಯಾವುದೇ?
ಇಲ್ಲಿ ಒಗ್ಯಾರ, ಇಲ್ಲಿ ನೀರ್ ಇಲ್ಲ, ಇಲ್ಲಿ ರೌದೆ ಅಂತ ವಾಸನೆ ಬರ್ತಾವ್ರಿ ಅವ್ ಹಂಗೆ. ಮೈ ಮ್ಯಾಗ ಹಾಕೊಂಡ್ರೆ ಕಂಫರ್ಟಬಲ್ ಅನ್ಸಂಗಿಲ್ಲ.
ಸಂಡಸ ತುಂಬಿದ್ವಿಲ್ ಬಕೆಟ್, ಒಂದ್ ದೊಡ್ಡದ್ ಬಕೆಟ್ ರೀ. ಮನಿ ಪೇಂಟ್ ಮಾಡತ್ನ್ಯಾಗ ಇದ್ವಲ್ಲ ಅವು ತೊಳೆದು ಇಟ್ಟಿದ್ದೆ, ಚಲೋ ಆತ್ ನೋಡ್ರಿ, ಯೂಸ್ ಆದ ನೋಡ್ರಿ. ಯಾವ್ದಾರ ಆಗಲ್ಲಕ್ಕ ಮಾಡಿದ್ ಯಾವುದು ವೇಸ್ಟ್ ಆಗಲ್ಲ. ಸಣ್ಣವ್ರಿದ್ದ ನಾವೇನ್ ಮಾಡ್ತಿದ್ವಿ ಮೊದಲ ಮುಸ್ರಿ ನೀರ್ ಅಂತೇಳಿ ಆ ಎಲ್ಲ ಅಷ್ಟು ನೋಡಿ ಬರಕತ್ತ ಗಮ್ಮತ್ತೆ ಮಾಡ್ತಾವ. ನೀರ ಸ್ಟಾಕ್ ಇದ್ವು ಅಂದ್ರೆ ಮ್ಯಾಗ್ ಬಿಡ್ತಾರ್ರಿ ಪಾಪ. ನೀರ ತಳಗ ಬೋರ್ನ ನೀರ ಬರಲ್ಲ ಈಗ ಅಂದ್ರೆ ಎಲ್ಲಿ ಇದಾಗುತ್ತೆ ನೋಡ್ರಿ. ಸುಮ್ಮ ಆ ಕಡೆ ಈ ಕಡೆ ಮ್ಯಾಗ ತಳಗ ನಾಳ ಚಾಲು ಬಂದ್ ಮಾಡೋಣ ಹಂಗ ಹಂಗಾತಾವ. ಮೊದಲ ಸ್ವಚ್ಛ ನೀರು ಹೊಲಸ ನೀರು ಅಂತ ಎರಡೆರಡು ಸರಿ ತೊಳಿತಿದ್ವಿ ನಾವು ಬಾಂಡೆ. ಇವತ್ತು ಹಂಗ ಆಗೈತೆ ನನ್ನ ಬಾಳೆ. ಅದ್ರಾಗ ತೊಳೆದಿಟ್ಟೇನ್ರಿ ಮೊದಲ, ಅದ್ರ ತೊಳೆದು ಸಾಬೂನ್ದು ಎಲ್ಲ ಅಂಶ ಹೋದ್ಮ್ಯಾಗ ಮತ್ತೆ ಈಗ ಇದ್ರ ತೊಳ್ಕೊಳೋದಾಗೈತಿ. ನಿಮ್ ಕಡೆ ನೀರಿಂದೆಲ್ಲ ಹೆಂಗೈತಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಕೈಯ ನೀರಿದ್ರ ನೋಡ್ರಿ ಎಲ್ಲ ಆಟ ನೋಡ್ರಿ. ಇದು ಒಂಥರ ಕೊಚ್ಚ ಕೊಚ್ಚದಂಗ ಆಗುತ್ತ, ಸ್ವಚ್ಛಗಾದಂಗ ಅನ್ಸೋದಿಲ್ಲ ನೋಡ್ರಿ. ಪುರ್ಸತ್ಗೆ ಮಾಡಿಲ್ಲ ನಾನು. ಓಕೆ, ಆಮೇಲೆ ಸಿಗ್ತೀವಿ ಫ್ರೆಂಡ್ಸ್. ನಾನು ಫೋಟೋಗಳನ್ನ ಸ್ಟೇಟಸ್ ಹಾಕಿದ್ದೀನಿ ರೀ. ಆ ಫೋಟೋಗಳು ನೋಡಿ ಎರಡು ಸೀರೆ ಆರ್ಡರ್ ಬಂದಿದ್ದು. ಸೊ ಹಾಗಾಗಿ ಅವನ್ನ ಆರ್ಡರ್ ಹಾಕಿದ್ದೆ ಮೊನ್ನೆ ನಾನು ಆಲ್ರೆಡಿ. ಎರಡು ಸೀರೆ ಆರ್ಡರ್ ಆಗಿದ್ದೆ ನೋಡ್ರಿ. ಸೊ ಈಗ ಇವನ್ನ ಯಾರಿಗೆ ಇದ್ರದ್ದು ಯಾರು ಇದನ್ನ ಆರ್ಡರ್ ಮಾಡ್ಯಾರಲ್ಲ ಅವ್ರಿಗೆ ಫೋನ್ ಹಚ್ಚಿ ಹೇಳ್ಬೇಕು ನೋಡ್ರಿ, ನಿಮ್ಮ ಸೀರೆ ಬಂದವು ಬರ್ರಿ ಅಂತೇಳಿ. ಸ್ಟೇಟಸ್ ಹಾಕಿ ಕೆಲವು ಜನ ಸೀರೆನ ಆರ್ಡರ್ ಮಾಡ್ಕೋತಾರೆ. ಯಾಕಂದ್ರೆ ಇವು ತುಟ್ಟಿ ಇರ್ತಾವ ಸೀರೆಗಳು, ನನಗೆ ಇವು ಮನ್ಯಾಗ ತಂದಿಟ್ಟು ಪುರಟ್ ಆಗಂಗಿಲ್ರಿ. ಸೊ ಅದಕ್ಕಂತೇಳಿ. ವಾವ್, ಹ್ಞೂ ಹಿಂಗೆ ಸೀರೆ ಮಸ್ತಲ್ಲ, ಮಸ್ತ್ ಐತಲ್ಲ.
ಹ್ಞೂ
ಇದು ಒಂದು ಸೀರೆ ರೀ. ವಿಡಿಯೋನ ನಮ್ಮ ಪಿಲ್ಲು ಮಾಡತ್ತಾನೆ ಸದ್ಯಕ್ಕ. ಆಮೇಲೆ ಇದು ಒಂದು ಸೀರೆ ರೀ, ಮಸ್ತ್ ಐತಿ ಸೀರೆ ಅಂತೂ ಕೂಡ ಸೂಪರ್ ಐತಿ. ಇವು ಕಾಸ್ಟ್ಲಿ ಅದಾವ್ರಿ ಸೀರೆ, ಇವೆರಡು ಸೀರೆ. ಸೊ ಇವು ಹಂಗ್ಯಾಕ ಕಾಸ್ಟ್ಲಿ ಇರೋದ್ರಿಂದ ಯಾರಾದ್ರೂ ಆರ್ಡರ್ ಮಾಡಿದ್ರೆ ಅಷ್ಟೇ ನಾನು ಈ ಸೀರೆಗಳನ್ನ ತರಿಸ್ಕೊತೀನಿ ರೀ.
ಹ್ಞೂ ಹಂಗಲ್ಲ ಆಗತ್ತೆ.
ಬೇಕಂದ್ರೆ ಬುಕ್ ಮಾಡಿದ್ರೆ ಅಷ್ಟೇ ತರಿಸ್ಕೊಂತೀನಿ, ಇಲ್ಲಿಕಂತಂದ್ರೆ ನನಗೆ ಅಷ್ಟು ಇದಾಗಂಗಿಲ್ರಿ. ಸೊ ಸೀರೆಗಳು ಹಿಂಗದಾವ. ಸೊ ಹೆಂಗದಾವ ಕಮೆಂಟ್ ಮಾಡಿ ಹೇಳ್ರಿ. ಕಾಸ್ಟ್ಲಿ ಅದಾವ. ಈ ಥರದ ಸೀರೆಗಳು ಕೂಡ ನಿಮ್ಗೆ ಬೇಕಾಗಿತ್ತಪ್ಪ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾ ತರಿಸ್ಕೊಡ್ತೀನಿ. ಬಟ್ ನೀವು ಅಡ್ವಾನ್ಸ್ ಪೇ ಮಾಡ್ಬೇಕಾಗ್ತದ. ಇವು ಇವು ಆರ್ಡರ್ ಮಾಡಿದವರು ಇದ್ದೂರು ಹೇಗೆ ಅದಾರ, ಹಾಗಾಗಿ ನಾನು ವಿಶ್ವಾಸ ಇಟ್ಟು ತರಿಸಿ ನೋಡ್ರಿ ಫ್ರೆಂಡ್ಸ್. ಓಕೆ, ಈ ಬ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಬ್ಲಾಗ್ ಹೆಂಗ್ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಇದೇ ತರ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನೆಲ್ ಮ್ಯಾಗ ತೋರಿಸ್ರಿ. ಸೊ ಎಲ್ಲರಿಗೂ ಕೂಡ ಬಾಯ್.